ಚಾನಲ್ ನೋಡಿ ಫ್ರೆಂಡ್ಸ್, ನಾನು ನಿನ್ನೆ ಪೋಡಿ ದಿವಸಕ್ಕೆ ಪೋಡಿ ಮಾಡಿದೆ ಅಲ್ಲ, ಆ ಹಿಟ್ಟು ಸ್ವಲ್ಪ ಉಳಿದಿದೆ ಫ್ರೆಂಡ್ಸ್. ಹಿಟ್ಟು ಉಳಿದ್ರೆ ನಾನು ಅದಕ್ಕೆ ಹೆಚ್ಚು ನೋಡಿ ನೀರುಳ್ಳಿ ಕತ್ತರಿಸಿ ಇಟ್ಕೊಂಡಿದ್ದೆ ಸಣ್ಣ, ಅದನ್ನು ಹಾಕೊಂಬ ಫ್ರೆಂಡ್ಸ್. ಇದಕ್ಕೆ ನೋಡಿ ಬೇವಿನೆಲೆ ಹಾಕೊಂಬ, ಇದನ್ನು ಒಂದ್ಸಲ ಹೀಗೆ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಮತ್ತು ಖಾರ ಬೇಕಾದ್ರೆ ಒಂಚೂರು ಹಸಿಮೆಣಸು ಹಾಕೊಂಬ ಫ್ರೆಂಡ್ಸ್. ಹೀಗೆ ಇದನ್ನೀಗ ಕಲ್ಲಲ್ಲಿಟ್ಟು ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಬೆಣ್ಣೆ ಅದಕ್ಕೆ ಒಂಚೂರು ನೋಡಿ ತೆಂಗಿನೆಣ್ಣೆ ಹಾಕೊಂಡಿದ್ದೆ, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡಿದ್ದೆ. ತುಂಬ ರುಚಿ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಈಗ ಕಲ್ಲು ಬಿಸಿಯಾಗಿದೆ ನೋಡಿ ಫ್ರೆಂಡ್ಸ್. ಹೀಗೆ ಪುಡಿ ಅಷ್ಟೇ ರುಚಿ ಆಗುತ್ತೆ ಫ್ರೆಂಡ್ಸ್. ಇದು ನೀರುಳ್ಳಿದು ಇಷ್ಟ ಆದವರಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ. ಇದನ್ನು ಹಾಕೊಂಬ ಬೆಣ್ಣೆ ಎಣ್ಣೆ ಮಿಕ್ಸ್ ಮಾಡಿದ್ದನ್ನು. ಈಗ ಮುಚ್ಚಿಟ್ಕೊಂಬ ಫ್ರೆಂಡ್ಸ್. ರೋಸ್ಟ್ ಆಗಿದೆ. ಇದನ್ನು ಹೀಗೆ ಕಡಿಮೆ ಮಾಡ್ಕೊಂಬ ಎಲ್ಲ. ಮುಚ್ಚಿಡುವ ಅದನ್ನು. ಹೈ ಕ್ಲಾಸ್ ಆಗಿದೆ. ಎಷ್ಟೋ ರುಚಿಯಾದ ಆನಿಯನ್ ಈರುಳ್ಳಿ ಕೊಚ್ಚಿದ ರೊಟ್ಟಿ ರೆಡಿಯಾಗಿದೆ. ಇದನ್ನು ನೋಡಿ ಫ್ರೆಂಡ್ಸ್, ಹೀಗೆ ಹೀಗೆ ಅನ್ನಕ್ಕೆ ಹಾಕ್ಕೊಂಡು ಹೀಗೆ ನೋಡಿ ಫ್ರೆಂಡ್ಸ್, ಒಂದು ಚಮಚ ತುಪ್ಪ ಹಾಕೊಂಡು ಹೀಗೆ ಊಟ ಮಾಡೋಕ್ಕಂತೂ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಹೀಗೆ ಅನ್ನದೊಟ್ಟಿಗೆ ಸಹ ತುಪ್ಪ ಹಾಕಿ, ಬರೀ ಅನ್ನದೊಟ್ಟಿಗೆ ಪದಾರ್ಥ ಬೇಡ ಫ್ರೆಂಡ್ಸ್, ಹೀಗೆ ಸಹ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.